ಶಂಕರಾಚಾರ್ಯರು. ಏನದ ಸಿದ್ಧಾಂತ ಅಂದಾಗ ಅದ್ವೈತ ಸಿದ್ಧಾಂತ, ಅದ್ವೈತ ಸಿದ್ಧಾಂತ. ನೆಕ್ಸ್ಟ್ ಇವರ ಪುಸ್ತಕಗಳದಾವ್ರಿ, ಶಂಕರ ಭಾಷ್ಯ, ಶಂಕರ ಭಾಷ್ಯ ಮತ್ತ ಆ ಸೌಂದರ್ಯ ಲಹರಿ, ಸೌಂದರ್ಯ ಲಹರಿ ಎಂಬುದು ಕೂಡ ಇರ್ತದ. ಶಿವನಂ ಲಹರಿ ಮತ್ತು ವಿವೇಕ ಚೂಡಾಮಣಿ ಎಕ್ಸಾಮ್ದಾಗ ಕೇಳ್ಯಾನ. ವಿವೇಕ ಇದ್ ತೆಳಗಾಗಬೇಕಿತ್ತು, ಆಗಿಲ್ಲ. ವಿವೇಕ ಚೂಡಾಮಣಿ ಕೂಡ ಅದ. ಅದೇ ರೀತಿಗೆ ಪ್ರಬುದ್ಧ ಸುಧಾರಕ. ನೆಕ್ಸ್ಟ್ ಬಹಳ ಇಂಪಾರ್ಟೆಂಟ್ ಅಂದ್ರ ಭಜ ಗೋವಿಂದಂ, ಭಜ ಗೋವಿಂದಂ. ಜೊತೆಗೆ ಇವರ ವಿಶೇಷವಾದಂತಹ ಮಾಹಿತಿ ನೋಡಿದಾಗ ಬದರಿಯಲ್ಲಿ, ಓಕೆ, ಬದರಿಯಲ್ಲಿ ಜ್ಯೋತಿರ್ಪೀಠವನ್ನ ಸ್ಥಾಪನೆ ಮಾಡ್ತಾರ, ಹೌದು. ದ್ವಾರಕೆಯಲ್ಲಿ ಕಾಯಿಕಾ ಪೀಠವನ್ನ ಏನಪ್ಪಾ ಅಂದ್ರೆ ಸ್ಥಾಪನೆ ಮಾಡ್ತಾರ. ಜೊತೆಗೆ ಒಡಿಸಾದ ಪುರಿಯಲ್ಲಿ ಗೋವರ್ಧನ ಪೀಠವನ್ನ ಸ್ಥಾಪನೆ ಮಾಡ್ತಾರ. ಅದರ ಜೊತೆಗೆ ಶೃಂಗೇರಿಯಲ್ಲಿ ಶಾರದಾ ಪೀಠವನ್ನ ಏನಪ್ಪಾ ಅಂತಂದ್ರ ಕಂಚಿಯಲ್ಲಿ ಕಾಮಕೋಟಿಯ ಪೀಠವನ್ನ ಸ್ಥಾಪನೆ ಮಾಡಿ ಒಂದು ಐದು ಪೀಠಗಳನ್ನ ಸ್ಥಾಪಿಸ್ತಾರ್ರಿ. ಇನ್ನೂವರೆಗೂ ನಾವು ನಾಲ್ಕು ಪೀಠಗಳನ್ನ ಬಾಯ್ಪಾಠ ಹಾಕಿರ್ತೀವಿ. ಈ ಐದು ಪೀಠ ಕಂಚಿಯಲ್ಲಿ ಕಾಮಕೋಟಿ ಪೀಠವನ್ನು ಹಿಡಿದಾಗ ಐದು ಪೀಠಗಳ ಏನಪ್ಪಾ ಅಂದ್ರೆ ಸ್ಥಾಪನೆ ಮಾಡ್ತಾರ. ಅಹಂ ಬ್ರಹ್ಮಾಸ್ಮಿ ಎಂಬುದು ಇವರನ್ನು ಬೋಧಿಸ್ತಾರ.